ನೀವ್ ಹೇಳಿರಲ್ಲ.
ನಾ ಹೇಳ ತಿಂಡಿ ಹಿಡ್ದ ಗೊತ್ತಾಯ್ತು.
ನೋಡ್ರಿ, ಮೊನ್ನೆ ಬನ್ನಾಗಳು ಅದಾರಿ, ಈ ಕಡೆ ಅಣ್ಣಗಳು ಅದಾರಿ, ಒಂದ್ ಈ ಕಡೆ ಅನಿಲ್ ಅಣ್ಣ ಅದಾರ ನೋಡ್ರಿ. ಏನ್ ತಿಂಡಿಲ್ ರೆಡಿ ಮಾಡ್ಕೊಂಡ್ ಬಂದಿರ?
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಕನ್ನೊಳ್ಳಿ ಕಣಕ್ಕೆ ಬಂದಿರಿ. ಕನ್ನೊಳ್ಳಿ ಕಣಕ ಟ್ರ್ಯಾಕ್ಟರ್ ಎಲ್ಲ ಕಾಟ ಆಲತ್ತವ್ರಿ. ಯಾವ ಟ್ರ್ಯಾಕ್ಟರ್ ಬಂದವ್ರಿ ಎಲ್ಲ ಈ ವಿಡಿಯೋ ತೋರ್ಸ್ ನೋಡ್ರಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಇದು ಹೊಸ ಚಾನಲ್ ಐತಿ ನೋಡ್ರಿ. ಇನ್ನು ಮುಂದೆ ಜಾಸ್ತಿ ಈ ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಬರ್ತಾವ್ರಿ. ಅದಕ್ಕೆ ಯಾರು ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆ ತೋರ್ಸ್ ನಿಮ್ಗೆ ಯಾವ ಟ್ರ್ಯಾಕ್ಟರ್ ಬಂತ.
ಹಂಗ ಇಲ್ಲಿ ಎಲ್ಲ ಮೊದಲಿಗೆ ಎಲ್ಲ ಅಣ್ಣಗಳು ಬಂದಾರ ನೋಡ್ರಿ. ಎಲ್ಲ ಅಣ್ಣಗಳು ಟ್ರ್ಯಾಕ್ಟರ್ ಎಲ್ಲ ತೊಗೊಂಡ್ ಬಂದಾರಿ. ಸುದೀಪ್ ಅಣ್ಣಗಳು ಅದಾರಿ, ಈ ಕಡೆ ಅಣ್ಣಗಳು ಅದಾರಿ, ಒಂದ್ ಈ ಕಡೆ ಅನಿಲ್ ಅಣ್ಣ ಅದಾರ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಯಾವ ಟ್ರ್ಯಾಕ್ಟರ್ ಬಂದಾವ್ರಿ ಅಂದ್ರೆ ಸುದೀಪ್ ಅಣ್ಣ ಏನು ಮಾತಾಡ್ರಿ, ನಗವಾರಿ, ಯಾ ನಾಲ್ಕೈದು ನೋಡತ್ತೀರಿ ನೋಡ್ರಿ.
2000.
ಹಾ ರೀ, ಇನ್ನೇನ್ ಸ್ಟಾರ್ಟ್ ಮಾಡ್ತಾರ್ರಿ ನಾ. ಇಲ್ಲಿ ನೋಡ್ರಿ, ಎಲ್ಲ ಅಣ್ಣಗಳು ಬಂದಾರಿ. ಈಗ ಮೊದಲನೇ ಟ್ರ್ಯಾಕ್ಟರ್ ಯಾವ ಬಂದ ಎಲ್ಲ ತೋರ್ಸ್ತೀನಿ ನಮ್ರಿ ನಿಮ್ಗ. ಇಲ್ಲಿ ನೋಡ್ರಿ, ಈ ಸೈಡ್ ಕೊಟ್ಟಲಿಗೆ ಡೌನ್ ಬಾ ಅಂದ್ರಿ. ನೋಡ್ರಿ, ಡಿಸ್ಕ್ ಎಲ್ಲ ಚೇಂಜ್ ಮಾಡ್ಕೊಂಡ್ ಬಂದಾರ. ಒಟ್ಟು ತಿಂಡಿಲ್ ರೆಡಿ ಮಾಡ್ಕೊಂಡ್ ಬಂದಾರ ಗಾಡಿ ರೀ. ಫಸ್ಟ್ನೇ ಟ್ರ್ಯಾಕ್ಟರ್ ರೀ, ಕೊಟ್ಟಲಿಗೆ ಡೌನ್ ರೀ. ನೋಡ್ರಿ. ಇದು ಫಸ್ಟ್ನೇ ಟ್ರ್ಯಾಕ್ಟರ್ ಕೊಟ್ಟಲಿಗೆ ಡೌನ್ ರೀ. ನೋಡ್ರಿ, ಹತ್ತನಿ ಮರಿ ಸುನಾಮಿ ರೀ. ಇದು ಹತ್ತನಿ ಮರಿ ಸುನಾಮಿ ಬಂದ್ ನೋಡೋಣ. ಹತ್ತನಿ ಮರಿ ಸುನಾಮಿ ರೀ. ಈ ಕಡೆ ಮರಿ ಸುನಾಮಿ ಐತಿ ನೋಡ್ರಿ. ಮರಿ ಸುನಾಮಿ ರೀ. ನೋಡ್ರಿ, ಈ ಕಡೆ ಎಲ್ಲ ಅಣ್ಣಗಳು ಅದಾರಿ, ಎಲ್ಲ ತಿಂಡಿ ಅದಾರಿ. ಇದು ಹತ್ನಿ ಮರಿ ಸುನಾಮಿ ನೋಡ್ರಿ, ಅದು ಹತ್ನಿ ಮರಿ ಸುನಾಮಿ ರೀ. ಇದು ಪರ್ಸನ್ ಅಂದ ಮರಿ ಸುನಾಮಿ ಐತ್ರಿ. ನೋಡ್ರಿ, ಪರ್ಸನ್ ಅದೆಲ್ಲ ಬಂದಾರಿ. ಹಿಂಗ ಈ ಕಡೆ ಉದಯನ ಬಂದಾರ ನೋಡ್ರಿ. ನೋಡ್ರಿ, ಎಲ್ಲ ಅದಾರಿ. ಇಲ್ಲಿ ನೋಡ್ರಿ, ಅಣ್ಣರಂತ ಏನಿಂದ ಹುಡ್ ಹಾಕೊಂಡ್ ಬಂದಿರಿ? ಪರ್ಸನ್ ಆಮೇಲೆ ಮಾತಾಡ್ಸನ್ರಿ. ನೋಡ್ರಿ, ಇದು ಮರಿ ಸುನಾಮಿ ರೀ. ಮರಿ ಸುನಾಮಿ ರೀ, ಇದ ಹತ್ನಿ ಮರಿ ಸುನಾಮಿ ರೀ, ಕೊಟ್ಟಲಿ ಡೌನ್ ರೀ. ಅಂತಿಲ್ ಚೀರಲ್ದಿನಿ ಮಾಮ ಐತಿ ನೋಡ್ರಿ. ನೋಡ್ರಿ, ಚೀರಲ್ದಿನಿ ಮಾಮ ರೀ.
ಕಾಟಾಲತ್ತಾರ ಎಲ್ಲ ಟ್ರ್ಯಾಕ್ಟರ್ಗಳು ರೀ. ಚಿರದಿನಿ ಮಾಮ ರೀ. ಅಂತ ಈ ಕಡೆ ಗೌಡ್ರ ಗುಮ್ಮಗುಳಿ ಐತಿ ನೋಡ್ರಿ. ಈ ಕಡೆ ಗೌಡ್ರ ಗುಮ್ಮಗುಳಿ ಬಾ ಅಂತ್ರ. ಗೌಡ್ರ ಗುಮ್ಮಗುಳಿ ಬಾ ಅಂದ್ರಿ ಕನಕ್ರಿ. ಫುಲ್ ರೆಡಿ ಮಾಡ್ಕೊಂಡ್ ಬಂದಾರ ನೋಡ್ರಿ. ಎಲ್ಲಿದಾರ? ಇಲ್ಲಿದ್ದೀರಿ ಅಣ್ಣಗಳು ಬಂದಾರ. ಅಂದಿರಣ್ಣ, ಬಂದಿರಣ್ಣ? ಏನ್ ತಿಂಡಿಲ್ ರೆಡಿ ಮಾಡ್ಕೊಂಡ್ ಬಂದಿರಣ್ಣ?
ಆಗಿಲ್ಲ.
ಹಾರ್ನ ನಾವು ಟೈರ್ ಹೊಸ ಹಾಕಿರಣ್ಣ.
ಹಾಕಿ ಮರ ಹಿಡಿದಿದ್ರೆ ಎಂಬ.
ಒಟ್ಟು ಆಡ್ತೀರ ಮತ್ತೆ.
ಹಿಡಿತಾರ.
ಟೈರ್ ಒಂದ್ ಸ್ವಲ್ಪ ಹೊಸ ಅದಾರಿ. ನಡೀತಾರ. ಅನ್ನಗಳು ತೊಗೊಂಬಂದಾರಿ. ರೆಡಿ ಆಗಿ ಗಾಡಿ. ಟೈರ್ ಒಂದ್ ಸ್ವಲ್ಪ ಹೊಸ ಅದಾರಿ. ಹುಕ್ಕು ಎಲ್ಲ ರೆಡಿ ಮಾಡದಾರಿ. ಕುಮ್ಮಗುಳಿ. ಈಗ ಮತ್ತ ನೆಕ್ಸ್ಟ್ ಯಾವ ಟ್ರ್ಯಾಕ್ಟರ್ ಬಂದವ್ರಿ ತೋರ್ಸ್ ನಿಮಗ್ರಿ. ನೋಡ್ರಿ, ಈ ರೀತಿ ಎಲ್ಲ ಕಾಟ, ಎಲ್ಲ ಸೈಡ್ ಕಡೆ ಕಾಟ ಅಲ್ಲತ್ರಿ. ನೋಡ್ರಿ. ಹಾ ರೀ, ಅನ್ನಗಳೆಲ್ಲ ಕಮಿಟಿ ಅನ್ನಗಳು ಅದಾರ ನೋಡ್ರಿ ಎಲ್ಲಾರು ರೀ. ನೋಡ್ರಿ, ರಾತ್ರಿ ಆಸ್ತ ಕಡ್ರಿ ಎಲ್ಲಾ ವೇಟ್ ಪೀಟ್ ಎಲ್ಲಾ ಮಾಡ್ಸ್ಕೊಂಡ್ರಿ. ಇವತ್ತ ಆಡ್ಸ್ತೀರಣ್ಣ? ನೋಡ್ರಿ, ಆಡ್ಸ್ತಾರತ್ ನೋಡ್ರಿ ಎಲ್ಲಾ ಅನ್ನಗಳು ರೀ. ನೋಡ್ರಿ, ಎಲ್ಲಾ ಅನ್ನಗಳು ಅದಾರಿ. ಹಾ ರೀ. ನೋಡ್ರಿ, ಎಲ್ಲಾ ಕಮಿಟಿ ಅನ್ನಗಳು ಫುಲ್ ಸಪೋರ್ಟ್ ಅದಾರಿ. ಈಗ ನೋಡ್ರಿ, ಎಲ್ಲ ಈ ರೀತಿ ಎಲ್ಲಾ ಕಾಟಾಕ ಮಂದಿದು ಬರ್ಲಾತ್ರಿ. ಎಲ್ಲಾ ಅನ್ನಗಳು ಬಂದಾರಿ. ರಾತ್ರಿ ಆಗತ್ತನ್ರಿ, ಎಲ್ಲಾ ನೋಡಾಕ ಎಲ್ಲಾ ಜನಸಂಖ್ಯೆ ಎಲ್ಲ ಬಂದ್ರಿ. ಈಗ ಮತ್ತ ಏನ, ಈಗ ಇಲ್ಲಿ ಇವೆಲ್ಲ ತೋರ್ಸಿನ್ರಿ. ಅಲ್ಲಿ ಯಾವ ಟ್ರ್ಯಾಕ್ಟರ್, ಅಲ್ಲೊಂದ್ ಎರಡು ಟ್ರ್ಯಾಕ್ಟರ್ಗಳು ಅದಾವ್ರಿ. ಅವಟ್ಟ ತೋರ್ಸ್ಕೊಂಡ್ ಬರ್ತೀನಿ ನಿಮಗ್ರಿ. ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಅದಾವ ಅಂದ್ರ ನೋಡ್ರಿ, ಇಂಡಿ ಹುಲಿ ಅದಾವ್ರಿ. ಇಂಡಿ ಹುಲಿ ರೀ, ಕೌಡಿ ಮಟ್ಟಿ ಕಿಂಗ್ ಐತ್ರಿ. ತೋರ್ಸ್ಕೊಂಡ್ ಬರ್ತಾನೆ ನಿಂದ್ರಿ ನಿಮಗ್. ಆರ ಅಂದ್ರಿ ಹಂಗಾಗಿಲ್ರಿ ಅದ. ಅಂದ ನೀವ್ ಹೇಳಿರಿಲ್ಲ.
ನಾ ಹೇಳ ತಿಂಡಿ ಹಿಡ್ದ ಬಿಟ್ಟಿ ಗೊತ್ತಾಯ್ತು.
ನೋಡ್ರಿ, ಮೊನ್ನೆ ಪರ್ಸನ ಹೇಳ್ರಿ, ಮಳಿದೊಂದ್ ತಿಂಡಿಲ್ ಹಾಕಿ ಅಂದ್ರಿ, ಹಾಕಿ ಬಿಟ್ಟಿನಿ ನೋಡ್ರಿ. ಅದ್ ಪರ್ಸನ ಹೇಳ್ರಿ ಅದ್.
ಚೈತನ್ ಕೋಟೆ.
ಇಲ್ಲದಾರ ಹಿಂಗಾಲ್ ಸೇವಲ್ಲ ನೋಡ್ರಿ. ಈ ಸೈಡ್ ರೀ, ಈಗ ಈ ಸೈಡ್ ಎರಡ್ ಟ್ರ್ಯಾಕ್ಟರ್ ಅದಾವ್ರಿ. ಕೌಡಿ ಮಟ್ಟಿ ಕಿಂಗ್ ನೋಡ್ರಿ. RCB, RCB ಐತಿ ನೋಡ್ರಿ. ಒಟ್ಟ ರೀ ಕೌಡಿ ಮಟ್ಟಿ ಕಿಂಗ್ ರೀ. ಕೌಡಿ ಮಟ್ಟಿ ಕಿಂಗ್ ರೀ ಅಂತ್ರಿ. ಈ ಸೈಡ್ ಹಿಂದಿಂದ ನೋಡಿ ನೀವೆಲ್ಲ ತಿಳ್ಕೊಂಡಿರ್ಬೋದು ಯಾವ ಟ್ರ್ಯಾಕ್ಟರ್ ಅಂತ ಹೇಳ್ರಿ. ನೋಡ್ರಿ, ಇಂಡಿ ಹುಲಿ ಬಾ ಅಂತ್ರಿ.
ನೋಡ್ರಿ, ಈ ಕನ್ನಡದಾಗ ಟೋಟಲ್ ಇಷ್ಟು ಟ್ರ್ಯಾಕ್ಟರ್ ಬಂದಾವ್ರಿ. ಹಂಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಇಟ್ಕೋರಿ. ಈಗ ಮತ್ತೆ ನೆಕ್ಸ್ಟ್ ಯಾವ ಟ್ರ್ಯಾಕ್ಟರ್ ಬರ್ತಾವ ಅಂತ ಹೇಳಿ ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ್ ಎಲ್ಲ ತೋರ್ಸ್ತೇನ್ರಿ. ಹಂಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.